ನಮ್ಮ ವಿರೂಪಾಕ್ಷ ಪ್ರಪಂಚದಲ್ಲೇ ಇಂಥ ಯೋಗಪಟು ನಿಮಗೆ ಸಿಗೋದಿಲ್ಲ. Ahoratra ನ ಒಡನಾಡಿ, ಇಪ್ಪತ್ತೆರಡು ವರ್ಷಗಳ ಸ್ನೇಹ. ಈ ಹುಡುಗ ಯೋಗಕ್ಕೆ ತನ್ನ ಜೀವನವನ್ನ ಮುಡಿಪಾಗಿಟ್ಟಿದ್ದಾನೆ. ಯೋಗ ಕ್ಷೇಮ ಅಂತ ಈ ಹುಡುಗ ಭಾರತ ದೇಶಕ್ಕೆ ಯೋಗದಿಂದಾನೇ ಉಪಯೋಗಕಾರಿಯಾಗೋಣ ಅಂತ ಬದುಕ್ತಾ ಇದ್ದಾನೆ. ತನ್ನ ಜೀವನವನ್ನ ಯೋಗಕ್ಕೆ ಅರ್ಪಣೆ ಮಾಡಿದ್ದಾನೆ. ಯೋಗದ ಬಗ್ಗೆ ನಾಲ್ಕು ಪುಸ್ತಕ ಬರೆದಿದ್ದಾನೆ. ಒಂದು ಪುಸ್ತಕವಂತೂ ನಿಮಗೆ ಪ್ರಪಂಚದ ಎತ್ತರದಲ್ಲಿ ಯಾವುದೂ ಇಲ್ಲ, ಆ ಆ ಪುಸ್ತಕದ ಮೀರಿಸೋಕ್ಕಾಗಲ್ಲ. ಅದನ್ನು ಇವಾಗ ಇಂಗ್ಲಿಷಿಗೆ ತಂದ್ರೆ ವಿಶ್ವದ ಯೋಗ ಪ್ರೇಮಿಗಳು ಆ ಪುಸ್ತಕನ ತೆಗೆದುಕೊಳ್ಳೋದು ಗ್ಯಾರಂಟಿ, ಕಲರ್ ಫೋಟೋಗಳ ಸಮೇತ. ಸತತವಾಗಿ ಇಪ್ಪತ್ನಾಲ್ಕು ಗಂಟೆಗಳ ಸೂರ್ಯ ನಮಸ್ಕಾರ ಮಾಡಿ ಒಂದು ಸಲ ಜನಮನ ಗೆದ್ದಿದ್ದ ಹುಡುಗ. Ahoratra ನ ಪ್ರಾಣ ಮಿತ್ರನಾದ್ರಿಂದ ಇವನನ್ನ ಬಾರು ಹೋಗುವಂತ ಕರೆಯುವಂತ ಸಲಿಗೆ. ನಮ್ಮ ಮನೆಗೂ ಬರ್ತಾ ಇರ್ತಾನೆ ಈ ಹುಡುಗ. ಅಂದ್ರೆ ನಮಗೆ ತುಂಬಾ ಇಷ್ಟ. ಯಾಕಂದ್ರೆ ಯೋಗದ ಜೊತೆಗೆ ಯಮ ನಿಯಮಗಳನ್ನ ಸತ್ಯಸಂಧತೆಯಿಂದ ಅಧ್ಯಯನ ಮಾಡಿಕೊಂಡು ಸಾಧಿಸಿಕೊಂಡಿರುವಂತ ಹುಡುಗ. ಯಮ ನಿಯಮ ಇಲ್ಲದೆ ಇದ್ರೆ ಆಸನ ಮಾಡಿ ಪ್ರಯೋಜನ ಇಲ್ಲ. ಈ ಹುಡುಗನ ಪರಿಚಯ ಎಷ್ಟು ಮಾಡಿಸಿದ್ರು ಸಾಲದು. ಇದು ಈ ಹುಡುಗನ ಯೋಗ ಶಾಲೆ ನೋಡಿ, ಹಂಗೆ ಮಾಡ್ತಾ ಇರ್ತಾನೆ. ತುಂಬಾ ದೇಶಭಕ್ತ ಕೂಡ. ಆ ಎಷ್ಟು ದೇಶಭಕ್ತ ಅಂದ್ರೆ ಇವಾಗ ಏನು Ahoratra ಹೋರಾಡ್ತಾ ಇದ್ದಾನೆ ಈ ಹುಡುಗ, ಅದನ್ನ ಅತಿ ಕಡಿಮೆ ಸಮಯದಲ್ಲಿ ಸಾಧಿಸುವಷ್ಟು ಶಕ್ತಿ ಸಾಮರ್ಥ್ಯ ಇದ್ದ. ಆದ್ರೆ ಈಗ ಯೋಗಕ್ಕೆ ನಾನು ಮುಡಿಪಾಗಿಡ್ತೀನಿ, ಯೋಗದಿಂದಾನೇ ದೇಶ ಶುದ್ಧಿ ಮಾಡ್ತೀನಿ ಅಂತ ಹೊರಟಿದ್ದಾನೆ. ನಿಮಗೆ ತುಂಬಾ ಒಳ್ಳೇದಾಗ್ಲಿ. ನಮ್ಮ ಭಾರತ ದೇಶದಲ್ಲಿ ಯೋಗನ ಹೇಗೆ ಯೋಗ ದಿನಾಚರಣೆ ಮಾಡಿದ್ರು, ಅದಕ್ಕೂ ಇಪ್ಪತ್ತು ವರ್ಷಗಳಿಗೆ ಮುನ್ನ ಯೋಗನ ಜನಕ್ಕೆ ಪರಿಚಯ ಮಾಡಿಸೋದಕ್ಕೆ ಮುಡಿಪಾಗಿಟ್ಟಿದ್ದ. ಹತ್ತು ಸಾವಿರ ಜನರ ಸೇರಿಸಿ ಗುಲ್ಬರ್ಗಾದಲ್ಲಿ ಸೂರ್ಯ ನಮಸ್ಕಾರಗಳನ್ನು ಮಾಡಿಸುವಂತ ಒಂದು ಉತ್ಸವ ಮಾಡಿದ್ದ ಈ ಹುಡುಗ.
ಒಂದ್ಸಲ ಹಿಂಗೆ ಹಾಕಿ ಹೀಗೆ ತಗೋಬೇಕು, ಆಮೇಲೆ ಹೀಗೆ ಹಿಂದೆ ತಗೋಬೇಕು. ಒಂದೊಂದೇ ಕಾಲು ಮೇಲೆ ಮಂಡಿಗಳು ಹೊರಗೆ ಬರಬೇಕು. ಮಂಡಿಗಳನ್ನು ಹೊರಗೆ ತಗೊಂಡು ಕಾಲುಗಳನ್ನು ಹೀಗೆ ಇಟ್ಕೋಬೇಕು. ಅಷ್ಟೇ.
ಓಕೆ
ವಾಪಸ್ ಬರುವಾಗ ಹೇಗೆ ಹೀಗೆ ಇಟ್ಕೋಬೇಕು, ಪಾದಗಳನ್ನು ಮಡಚಬೇಕು, ಸ್ವಲ್ಪ ಮೇಲೆ ಬರಬೇಕು, ಪಾದಗಳನ್ನು ಒತ್ತಿ ಸೊಂಟ ಹಿಂದಕ್ಕೆ ತರಬೇಕು, ನಿಧಾನ ಕೆಳಗಡೆ ಇಳಿದು ಬರಬೇಕು.
ಓಕೆ ಓಕೆ ದೇವ್ರೆ, ನಮ್ಮ ಗುರುಗಳು, ಯೋಗ ಗುರುಗಳು.
ಅಯ್ಯೋ, ಒಂದೊಂದೇ ಪಾದ ಮಂಡಿ ಕೊಡಿ, ಪಾದ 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 ಮಂಡಿ ಹೊರಗೆ ಹೊರಗೆ. ಹಾ, ಕರೆಕ್ಟ್. ಹಾ, ಕೈಗಳನ್ನು ಲಾಕ್, ಎಲ್ ಎಲ್ಬೋ ಎಲ್ಬೋ.
Oh, <laughs> very good.
ಒಂದೊಂದೇ ಪಾದ ಬಿಡಿಸಿ, ಪಾದ ಒತ್ತಿ ಒತ್ತಿ ಹಿಂದಕ್ಕೆ ಬನ್ನಿ. ನಿಧಾನ ಒಂದೊಂದೇ ಕಾಲು ಕೆಳಗೆ. ರಿಲ್ಯಾಕ್ಸ್.
ವಾವ್.
ಇದು ವಿಪರೀತ ದಂಡಾಸನ ಬೆಂಚ್.
ಹಾ, ಏನ್ ಕ್ಯಾಶುಯಲ್,
ಹಾ,
ವಿಪರೀತ ದಂಡಾಸನ.
ಹೌದು.
ಎಷ್ಟು ಚೆನ್ನಾಗಿದೆ ಈ ಎಕ್ವಿಪ್ಮೆಂಟ್.
ಸೊ ಇದರಲ್ಲಿ ಎರಡು ಥರ ತುಂಬಾ ಆಸನಗಳನ್ನು ಮಾಡ್ಬೋದು. ಸೊ ಈಗ ನಾವು ಮಾಡ್ತಾ ಇದ್ದೀವಿ ಪೂರ್ವೋತ್ತಾನಾಸನ.
ಹೌದಾ?
ಸೊ ಕಾಲನ್ನು ಸ್ಟ್ರೈಟ್ ಮಾಡಬೇಕು. ಹಾಗೆ ನಾವು ವಿತೌಟ್ ಸಪೋರ್ಟ್ ಮಾಡೋದು ಬರಲ್ಲ, ಇದು ಕಷ್ಟ ಆಗ್ತದೆ, ಇಷ್ಟು ಮೇಲೆ ಲಿಫ್ಟ್ ಮಾಡೋಕ್ಕಾಗಲ್ಲ, ಚೆಸ್ಟ್ ಎಕ್ಸ್ಪೆಂಡ್ ಆಗುತ್ತೆ.
ಹಾ
ಸೊ ಇವಾಗ ಏನಾಗಿದೆ, ಆ ಪಾದನ ಪೂರ್ತಿ ಮುರ್ಬೋದು.
ಹಾ
ನೀವು ಹಾಗೇನೆ ವಿತೌಟ್ ಸಪೋರ್ಟ್ ಮಾಡ್ಕೊಂಡು ಹೋದ್ರೆ ಕಾಲ್ಗಳು ನೆಲಕ್ಕೆ ಕೊಡೋಕ್ಕಾಗೋದಿಲ್ಲ, ಕಷ್ಟ ಆಗುತ್ತೆ.
ಹೌದು. ಹಾ,
ಸೊ ಚೆಸ್ಟ್ ಎಕ್ಸ್ಪೆಂಡ್ ಆಗಿದೆ. ವೀಸಿಂಗ್ ಪ್ರಾಬ್ಲಮ್ ಇರೋರಿಗೆ, ಹಾರ್ಟ್ ರಿಲೇಟೆಡ್ ಸಮಸ್ಯೆ ಇರೋರಿಗೆ, ಥೈಮಸ್ ಗ್ಲ್ಯಾಂಡ್ ಆಕ್ಟಿವ್ ಆಗೋದು ಎಲ್ಲ ತುಂಬಾ ಉಪಯುಕ್ತವಾದಂಥ ಆಸನ.
ಎನ್ಲಾರ್ಜ್ ಆಗುತ್ತೆ.
ಸೊ ನೋಡಿ, ಹೀಗೆ ಆರಾಮಾಗಿರ್ಬೋದು. ಇದನ್ನು ರೆಸ್ಟ್ ಕೂಡ ಮಾಡ್ಬೋದು ಎಷ್ಟೊತ್ತು ಬೇಕಾದ್ರೆ. ನಿಮ್ಮ ಕೈಗೆ ಸಪೋರ್ಟ್ ಸ್ವಲ್ಪ ಕಷ್ಟ ಆಗುತ್ತೆ, ಬ್ರಿಕ್ ಏನಾದರೂ ಸ್ವಲ್ಪ ಇಟ್ಕೊಂಡ್ರೆ ಬ್ರಿಕ್ ಮೇಲೆ ನೀವು ಹಸ್ತ ಇಟ್ಕೊಂಡು ಇಲ್ಲೇ ಇರ್ಬೋದು.
ವಾವ್.
ಒಂದು ಟೆನ್ ಮಿನಿಟ್ಸ್ ಈ ಥರ ಇದ್ರೆ ನಿಮಗೆ ಬ್ರೀತಿಂಗ್ ಪ್ರಾಬ್ಲಮ್ ಎಲ್ಲ ಏನಾಗುತ್ತೆ ಅದೆಲ್ಲ ಸಾಲ್ವ್.
ಹಾ, ಹ್ಮ್
ಸೊ ಇದು ಒಂದು ಆಸನ. ಇದರಲ್ಲಿ ಇದರಲ್ಲಿ ತುಂಬಾ ಆಸನ ಮಾಡ್ಬೋದು.
ಹ್ಮ್ ಇನ್ನೊಂದು.
ಹಾಗೆ ಇದು ವಿಪರೀತ ದಂಡಾಸನ ಅಂತ ನಾನು ಹೇಳಿಲ್ಲ, ಅದರ ನೋಡಿ ಹಾಗೆ ಹೀಗೆ.
Wow, super super super. ಓ,
ಸೊ ಇದು ಸುಮಾರು ಆಸನ.
ಇದು ಶಾಕ್ ಅಬ್ಸರ್ವರ್.
ಹಾ, ಬೇಕಾದ್ರೆ ನೀವು ಹೈಟ್ ಮಾಡ್ಕೋಬಹುದು, ಶಾಕ್ ಅಲ್ಲ.
ಓಕೆ, ಹೈಟ್ ಮಾಡ್ಕೊಳ್ಳೋದು.
ಇದರಲ್ಲಿ ನಿಮ್ಗೆ ಇನ್ನೂ ಹೈಟ್ ಬೇಕು ಅಂದ್ರೆ ನೋಡಿ ಇಲ್ಲಿ ಹೋಗಿ.
ಓ, ಓಕೆ ಓಕೆ ಓಕೆ, ಚೆನ್ನಾಗಿದೆ ಎಕ್ವಿಪ್ಮೆಂಟ್.
ಸೊ ಇಲ್ಲಿ
ಈ ಡಿಸೈನ್ ಮಾಡಿಸಿ ಮಾಡಿದ್ದಾರೆ.
ಹೌದು,
ಹಂಗೆ ನಿಧಾನ ಚಕ್ರಾಸನ ಪಳಗತ್ತೆ ಬಾಡಿ.
ಇದು ಬಂದ್ಬಿಟ್ಟು ಚಕ್ರಾಸನ ಬಂದೇ ಬರುತ್ತೆ.
ನೋಡಿ ಗೆಳೆಯರೆ, ಎಲ್ಲ ಟೈಲರ್ ಮೇಡ್ ಪ್ರಾಡಕ್ಟ್ಸ್ ಇಟ್ಕೊಂಡು ಯೋಗ ಕಲಿಸ್ತಾ ಇದೆ ನಮ್ ವಿರೂಪಾಕ್ಷ. ಯೋಗಕ್ಷೇಮ, ಈ ಹುಡುಗನ ಒಂದು ಯೋಗಾಸನದ ಶಾಲೆಯ ಹೆಸರು ಯೋಗಕ್ಷೇಮ ಅಂತ. ಯೋಗಕ್ಷೇಮಂ ಅಂತ ಭಗವದ್ಗೀತೆ ಬರುತ್ತೆ ನೋಡಿ. ಇವೆಲ್ಲ ಎಕ್ವಿಪ್ಮೆಂಟ್ಸ್ ಇದೆ. ಒಂದ್ಸಲ ನೋಡಿ ಎಲ್ಲ ನಮ್ಮ ಯೋಗ ಶಾಲೆ ಎಷ್ಟು ಚಂದ ಇದೆ ನೋಡಿ. ಇಲ್ಲಿ ಬನ್ನಿ ಹಿಂಗೆ, ಇಲ್ಲಿ ಈ ಎಕ್ವಿಪ್ಮೆಂಟ್ ತೋರಿಸಿ. ಇದು ಇದು ಕೂಡ ಬೆಂಡಿಂಗ್ ಇಲ್ಲ, ಸೇತು ಒಂದೇ ಒಂದ್ಸಲ ತೋರಿಸಿ.
ಹೌದು ಹೌದು, ಸೇತುಬಂಧಾಸನ ಬೆಂಚ್. ಹಾ, ತೋರಿಸು. ಇದರಲ್ಲೂ ತುಂಬಾ ತರ ಆಸನಗಳು ಮಾಡ್ಬೋದು. ಇದರಲ್ಲಿ ಸರ್ವಾಂಗಾಸನ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ಬೋದು. ಸೊ ಒಂದು ಹೀಗೆ ಬೆಂಡ್ ಆಗೋದು.
ಹ್ಮ್
ಈಗ ಅದರಲ್ಲಿ ಏನು ಹೇಳಿದ್ರೆ ಸೇಮ್ ಅದೇ ತರ ಇರುತ್ತೆ. ಇದರಲ್ಲಿ ಇನ್ನೊಂದು ಪ್ಲಸ್ ಪಾಯಿಂಟ್ ಏನಂದ್ರೆ ಹೊಟ್ಟೆ ಒಳಗೆ
ಹ್ಮ್ ಹ್ಮ್
ಅಬ್ಡಮನ್ ರೀಸನ್ಗೆ ಹೆಚ್ಚು ಎಫೆಕ್ಟ್ ಆಗುತ್ತೆ. ಸೊ ಇದರಲ್ಲಿ ಇನ್ನೂ ಸ್ವಲ್ಪ ಹೊಟ್ಟೆ ಇಂಚಸ್ ಎಲ್ಲ ಕಡಿಮೆ ಮಾಡ್ಕೊಬೇಕು, ಇನ್ನೂ ಸ್ವಲ್ಪ ಕೆಳಗೆ ನೋಡಿ.
ವಾವ್.
ಈಗ ಏನಾಗುತ್ತೆ, ಹೊಟ್ಟೆ ಪೂರ್ತಿ ಒಳಗಡೆ ಇರುತ್ತೆ.
ಹಾ
ಹಾಗೆ ಗೂನು ಮೇಲೆ ಇರುತ್ತಲ್ಲ, ಅದು ಹೊರಟೋಗುತ್ತೆ.
ವಾವ್.
ಸೊ ಅದು ಸ್ವಲ್ಪ ಹೊತ್ತು ಇದರಲ್ಲಿ ಇರಬೇಕು. ಸೇಮ್ ಉಳಿದಂತೆ ಹಾರ್ಟ್ ಮತ್ತು ಲಂಗ್ಸ್ ರಿಲೇಟೆಡ್ ಇಶ್ಯೂಸ್ಗಳಿಗೆ ಒಳ್ಳೆಯದು ಇದು. ಮತ್ತೆ ನಿಮಗೆ ವಿಪರೀತ ದಂಡಾಸನ ಬರ್ತಿದೆ. ಇದರಲ್ಲಿ ಎರಡು ತರ ಮಾಡ್ಬೋದು ವಿಪರೀತ ದಂಡಾಸನ. ಒಂದು ಕಾಲುಗಳನ್ನು ಮಡಿಸಿ ನೋಡಿ, ಬರೀ ಇಷ್ಟು ಹೀಗಿಟ್ಕೊಂಡು ಕಾಲುಗಳು ಚಾಚೋದು ಇದು ಒಂಥರ.
ಓ
ಎರಡನೇದು ಇದನ್ನು ಕಾಲುಗಳನ್ನು ಮಡಿಸಿ ಚಕ್ರಾಸನ ರೀತಿ ಲಿಫ್ಟ್ ಮಾಡ್ಬೇಕು ಸೊಂಟದಲ್ಲಿ.
ಓ
ಸೊ ಈ ತರ ಇದನ್ನು ಮಾಡಬೇಕು. ಇದರಲ್ಲಿ ಒಂದೊಂದು ಕಾಲನ್ನು.
ಏನ್ ಯೋಗ ಟಚ್ ಇಲ್ಲದೆ ಇರೋರ್ಗೂ ಈ ಹುಡುಗ ಸ್ಮೂತ್ ಆಗಿ ಕಲಿಸ್ಬಿಡ್ತಾನೆ ಯೋಗ. ಯೋಗ ನಮ್ ಕೈಲಿ ಆಗಲ್ಲ ಅನ್ನುವರಿಗೆ, ಎಂಬತ್ತು ವರ್ಷದ ಮುದುಕ ಇರಲಿ, ತೊಂಬತ್ತು ವರ್ಷದ ಮುದುಕ ಇರಲಿ, ಶತಾಯುಷಿ ಇರಲಿ, ಈ ಹುಡುಗ ಪ್ರಪ್ರಥಮ ಬಾರಿಗೆ ಯೋಗ ಮಾಡಿಸೋದಿರ್ಲಿ, ಈ ಹುಡುಗ ಮಾಡಿಸ್ತಾನೆ. ಕಂಪ್ಲೀಟ್ ಯೋಗದಲ್ಲಿ ಮುಳುಗೋಗಿದ್ದಾನೆ. ಇಲ್ಲಿ ಬನ್ನಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಸ್ವಾಸ್ತಿಕ ಯಂತ್ರ ಹತ್ರದಿಂದ ತೋರಿಸು. ಯೋಗ ಅಂದ್ರೆ ಕೂಡುವುದು ಅಂತ ಅರ್ಥ. ದೇವತೆಗಳೊಂದಿಗೆ ಕೂಡುವುದು, ದೇಹಗಳೊಂದಿಗೆ ಕೂಡುವುದು, ದೇಶದೊಂದಿಗೆ ಕೂಡುವುದು ಅಂತ. ದೇಹ, ದೇಶ, ದೇವ ಎಲ್ಲವನ್ನ ಕೂಡಿಸುವುದನ್ನು ಯೋಗ ಅಂತಾರೆ. ಇಲ್ಲಿ ಮೂರು ಸಿಗುತ್ತೆ ನಿಮಗೆ. ಇದು ಶ್ರೀ ಕೃಷ್ಣ ಪರಮಾತ್ಮ ತಯಾರು ಮಾಡಿದಂತಹ ಸ್ವಾಸ್ತಿಕ ಯಂತ್ರ, ಸ್ವಸ್ಥವನ್ನ ಕಾಪಾಡುತ್ತೆ. ಅದಕ್ಕೆ ಇದು ಯೋಗ ಶಾಲೆಗೆ ತುಂಬಾ ಉಪಯೋಗಕಾರಿ. ಏನು ಅದ್ಭುತ ಅನುಭವ! ಇಂಥ ಯೋಗ ಶಾಲೆಗೆ ಬನ್ನಿ, ಯೋಗದ ರಹಸ್ಯಗಳನ್ನು ಹೇಳಿಕೊಡುತ್ತೆ ನನ್ನ ಮಗು ಇದು. ಯೋಗ ರಹಸ್ಯಗಳನ್ನ ಕರತಲಾಮಲಕವಾಗಿ ಹೇಳ್ಕೊಡುತ್ತೆ ನಿಮಗೆ. ಇದು ಬೇಕು ನಮಗೆ, ಇಂಥ ಅವ್ರನ್ನ ಹುಡುಕಬೇಕು. ಒಳಿತಾಗಲಿ. ವಿರೂಪಾಕ್ಷ ಸ್ನೇಹಿತನೊಂದಿಗೆ Ahoratra.